ಸ್ನೇಹಿತರೆ, ನಮ್ಮೆಲ್ಲ ವೀಕ್ಷಕರೇ, ರಾಜ್ಯದಲ್ಲಿ ಅಸ್ಥಿರ ಸರ್ಕಾರಗಳು ಇರಬಾರದು ಅನ್ನೋ ಕಾರಣಕ್ಕೆ ರಾಜ್ಯದ ಜನ 2023ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಪೂರ್ಣ ಪ್ರಮಾಣದ ಬಹುಮತ ನೀಡಿ ಆಡಳಿತ ನಡೆಸಲು ಅನುವು ಮಾಡಿಕೊಟ್ರು. ಆರಂಭದಲ್ಲಿ ಸಿದ್ದು ಹಾಗೂ ಡಿಕೆ ನಡುವೆ ಮುಖ್ಯಮಂತ್ರಿ ಕುರ್ಚಿ ಕಿತ್ತಾಟದ ಆಂತರಿಕ ತಗಾದೆ ನಡೆದು ಫೈನಲಿ ಸಿದ್ದರಾಮಯ್ಯ ಕಳೆದ 2.5 ವರ್ಷಕ್ಕೂ ಹೆಚ್ಚು ಕಾಲ ಸಿಎಂ ಆಗಿ ಆಡಳಿತ ನಡೆಸ್ತಾ ಇದ್ದಾರೆ. ಇದರ ನಡುವೆ ಸಿದ್ದು ಹಾಗೂ ಡಿಕೆಶಿ ನಡುವೆ ಸಿಎಂ ಕುರ್ಚಿ ಶೇರಿಂಗ್ ಒಪ್ಪಂದ ಆಗಿದೆ ಅನ್ನೋ ಮಾತುಗಳು ಪಕ್ಷದವರಿಂದ ಆಗಾಗ ಹೊರಬರುತ್ತಿದ್ದು, ಇವರಿಬ್ಬರ ಆಂತರಿಕ ಕುರ್ಚಿ ಫೈಟ್ ನಡುವೆ ಮತ್ತೊಬ್ಬ ಹಿರಿಯ ನಾಯಕ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರು ಕೂಡ ಆಗಾಗ ಮುಂಚೂಣಿಗೆ ಬರ್ತಾ ಇದ್ದು, ಅವರು ಕೂಡ ಕುರ್ಚಿ ಮೇಲೆ ಟವಲ್ ಹಾಕಿ ಅವಕಾಶಕ್ಕಾಗಿ ಇಬ್ಬರ ಜಗಳ ನಡುವೆ ನನಗೂ ಲಾಭ ಸಿಗಬಹುದೆಂಬ ಕಾತುರದಲ್ಲಿದ್ದಾರೆ. ಅದಕ್ಕೆ ಅವರು ಸಮರ್ಥರು ಕೂಡ ಇದ್ದು, ಸಿದ್ದರಾಮಯ್ಯ ಪರಮೇಶ್ವರ್ ಪರ ಸಾಫ್ಟ್ ಕಾರ್ನರ್ ಇದ್ದು, ಒಂದು ವೇಳೆ ಕುರ್ಚಿ ಬಿಡುವ ಸನ್ನಿವೇಶ ಎದುರಾದರೆ ಆ ಕುರ್ಚಿಗೆ ಪರಮೇಶ್ವರ್ ಇರಲಿ ಅನ್ನೋ ಇರಾದೆ ಅವರಿಗಿದೆ ಎಂದು ಹೇಳಲಾಗ್ತಾ ಇದೆ. ಈ ಮಾತನ್ನ ಸಿದ್ದು ಶಿಷ್ಯ ಕೆಎನ್ ರಾಜಣ್ಣ ಕೂಡ ಆಗಾಗ ಸಾರ್ವಜನಿಕವಾಗಿ ಬಹಿರಂಗಪಡಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಜಿಲ್ಲೆಯ ಕಾವಿಧಾರಿಗಳು ಕೂಡ ಪರಂಪರಾ ಬ್ಯಾಟಿಂಗ್ ಮಾಡ್ತಾ ಇದ್ದು, ನಿನ್ನೆ ಸುಮಾರು 30ಕ್ಕೂ ಹೆಚ್ಚು ಕಾವಿಧಾರಿಗಳು ಕುರ್ಚಿಯ ಬದಲಾವಣೆಯ ಸನ್ನಿವೇಶ ಎದುರಾದರೆ ಪರಮೇಶ್ವರ್ ಅವರಿಗೆ ಅವಕಾಶ ನೀಡಲಿ ಎಂಬ ಆಶಯದೊಂದಿಗೆ ಒತ್ತಾಯ ಕೂಡ ಮಾಡಿದ ಘಟನೆ ನಡೆದಿದ್ದು, ಯಾವ್ಯಾವ ಮಠಾಧೀಶರು ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ರು ಅನ್ನೋದನ್ನ ನೀವೇ ನೋಡ್ಬಿಡಿ.
ಇವತ್ತು ಕಳೆದ 2-3 ತಿಂಗಳಿಂದ ನಿರಂತರವಾಗಿ ಮುಖ್ಯಮಂತ್ರಿ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ಕೂಗು ಇಟ್ಟಿರೋದ್ರಿಂದ ನಾವೆಲ್ಲರೂ ಕೂಡ ಅರ್ಥವನ್ನು ಮಾಡಿಕೊಂಡಿದ್ದೀರಿ. ನಾನು ಕಳೆದ ಬಾರಿ ಪ್ರಾರಂಭದಿಂದಲೂ ಕೂಡ ಈ ಸರ್ಕಾರ ರಚನೆ ಆದಾಗಿಂದಲೂ ಕೂಡ ನಾವು ಕೇಳ್ಕೊಳ್ತಲೇ ಇದ್ದೀವಿ, ನಮ್ಮ ಜಿಲ್ಲೆಗೆ ಒಂದು ಮುಖ್ಯಮಂತ್ರಿಯ ಸ್ಥಾನವನ್ನು ಕೊಡಲಿ ಅಂತೇಳಿ. ನಾನು 2 ಬಾರಿ ದಸರಾ ಅಂತ ಸಂದರ್ಭದಲ್ಲಿ ಕೂಡ ಹೇಳಿದ್ದೆ, ಅನೇಕ ವೇದಿಕೆಗಳಲ್ಲಿ ಕೂಡ ನಾನು ಮಾತನಾಡ್ತಾ ಇದ್ದೇನೆ. ಇವತ್ತು ನಾಡು ಕಂಡಂಥ ಅಥವಾ ರಾಜ್ಯ ಕಂಡಂಥ ಧೀಮಂತ ವ್ಯಕ್ತಿ ಉಳ್ಳಂಥ, ಇವತ್ತು ತುಮಕೂರು ಕ್ಷೇತ್ರವನ್ನು ಶಿಕ್ಷಣ ಕ್ರಾಂತಿನಾಗಿ ಮಾಡಿದಂಥ KPCC ಅಧ್ಯಕ್ಷರಾಗಿ 8 ವರ್ಷಗಳ ಕಾಲ ಸುದೀರ್ಘವಾಗಿ ಕಳಂಕರಹಿತವಾಗಿ ಸೇವೆಯನ್ನು ಗೈದು, ಕಳೆದ ಬಾರಿ ಲೋಕರೂಢಿಯಂತೆ ಯಾರು ಅಧ್ಯಕ್ಷರಾಗಿರ್ತಾರೋ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕನ್ನುವಂಥ ಪಕ್ಷದ ನಿಲುವಿತ್ತು. ಕಳೆದ ಬಾರಿ ಕಾರಣಾಂತರದಿಂದ ಅವ್ರಿಗೆ ಸೋಲಾದಂಥ ಸಂದರ್ಭದಲ್ಲೂ ಕೂಡ ಧೃತಿಗೆಡದಂಗೆ ಒಂದು ಪಕ್ಷವನ್ನು ಮುನ್ನಡೆಸುವಂಥ ಜವಾಬ್ದಾರಿಯನ್ನು ಹೊತ್ತಿದ್ರು. ಈ ಬಾರಿ ಕೊರಟಗೆರೆ ಕ್ಷೇತ್ರದಿಂದ ಗೆದ್ದರೂ ಕೂಡ ಕೆಲವೊಂದು ಕಡೆ ಮುಖ್ಯಮಂತ್ರಿ ಸ್ಥಾನದಿಂದ ವಂಚಿತರಾಗಿದ್ದರು. ನಾವಿವತ್ತು ಯಾವುದೇ ಜಾತಿ ಧರ್ಮ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲ ಮಠಾಧೀಶರ ಕೂಗು ಒಂದೇ, ಅತ್ಯಂತ ಹಿಂದುಳಿದಂಥ ಈ ತುಮಕೂರು ಜಿಲ್ಲೆ ನೀರಾವರಿ, ಸಾಮಾಜಿಕ, ಶೈಕ್ಷಣಿಕವಾಗಿ ಬದಲಾವಣೆಗಳಾಗಬೇಕು, ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕನ್ನುವಂಥ ಒಳ್ಳೆಯ ಸದುದ್ದೇಶ ಇಟ್ಕೊಂಡು ನಾವಿತ್ತೆಲ್ಲ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ರಾಜ್ಯದ ಎಲ್ಲ ಪಕ್ಷದ ಪದಾಧಿಕಾರಿಗಳಿಗೆ, ಎಲ್ಲ ಮಠಾಧೀಶರ ಒಕ್ಕರಳಿಂದ ಒಂದು ಸಂದೇಶ ಒಂದೇ, ನಮ್ಮ ಜಿಲ್ಲೆಗೆ ಅದರಲ್ಲೂ ಅತ್ಯಂತ ಹಿಂದುಳಿದಂಥ ವರ್ಗಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕಾಗುತ್ತೆ ಅಂತೇಳಿ ನಿಮ್ಮ ಮಾಧ್ಯಮ ಮುಖಾಂತರ ನಾವೆಲ್ಲರೂ ಕೂಡ ಮಠಾಧೀಶರು ಒಕ್ಕೊರಳಿಂದ ಆಗ್ರಹವನ್ನು ಮಾಡ್ತೇವೆ.
ಜೈ ಮಂಜು.
ಆಗಮಿಸಿರುವಂಥ ಎಲ್ಲ ಪೂಜ್ಯರವರಿಗೆ ನಮನವನ್ನು ಸಮರ್ಪಣೆ ಮಾಡಿ, ಈಗಾಗಲೇ ಕೆಲವು ದಿನಗಳಲ್ಲಿ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಮುಖ್ಯಮಂತ್ರಿಯ ಒಂದು ಬದಲಾವಣೆ ಕೂಗು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ಅತ್ಯಂತ ಒಬ್ಬ ಬಹಳ ಸರಳ ಸಜ್ಜನಿಕೆಯ, ಬಹಳ ಶುದ್ಧ ಹಸ್ತರು ಮತ್ತು ಯಾವುದೇ ರೀತಿಯ ಆರೋಪಗಳಿರಲಾರದಂಥ ಒಂದು ಸರಳ ಸಜ್ಜನಿಕೆ ರಾಜಕಾರಣಿಯಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಒದಗಿಸಿಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಇವತ್ತು ನಾವು ಮಾಧ್ಯಮದ ಮುಖಾಂತರವಾಗಿ ರಾಷ್ಟ್ರ ಮತ್ತು ರಾಜ್ಯದ ರಾಜಕಾರಣಿಗಳಿಗೆ ನಾವೊಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಆದರೆ ಸಮಗ್ರವಾಗಿ ಇವತ್ತು ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥ ಕನಸನ್ನು ಇಟ್ಟುಕೊಂಡಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ಗೆ ಆ ಅವಕಾಶ ಒದಗಿ ಬಂದರೆ ಭಾಳ ಅನುಕೂಲವಾಗುತ್ತೆ ಅನ್ನುವಂಥ ಒಂದು ಕಾರಣಕ್ಕಾಗಿ ನಾವೆಲ್ಲರೂ ಈಗ ಪೂಜ್ಯರೆಲ್ಲರೂ ಮಾತನಾಡಿಕೊಂಡು ಒಂದು ಜನಾಂಗದ ಎಲ್ಲ ಜನಾಂಗದ ಪರಮ ಪೂಜ್ಯರು, ನಮ್ಮ ಜಿಲ್ಲೆಯ ಮತ್ತು ಎಲ್ಲ ಭಾಗದ ಪರಮೇಶ್ವರರ ಅಭಿಮಾನಿಗಳೆಲ್ಲ ಪರಮ ಪೂಜ್ಯರು ಇವತ್ತು ಆಗಮಿಸಿ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಒಬ್ಬ ಹಿಂದುಳಿದ ಒಬ್ಬ ನಾಯಕ, ಭಾಳ ಸರಳವಾಗಿ ಸಜ್ಜನಿಕವಾಗಿ ಅತ್ಯಂತ ಸುಸಂಸ್ಕೃತ ವಿದ್ಯಾವಂತರಾಗಿದ್ದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಒದಗಿಸಿಕೊಟ್ರೆ ಭಾಳ ಅನುಕೂಲವಾಗುತ್ತೆ ಅನ್ನುವಂಥ ಒಂದು ಮನವಿಯನ್ನು ಈ ಸಂದರ್ಭದಲ್ಲಿ ನಾವು ಮಾಡಿಕೊಳ್ತೀವಿ ಎಲ್ಲರ ಪೂಜ್ಯರ ಪರವಾಗಿ.
ರಾಜ್ಯಾದ್ಯಂತ ಮುಖ್ಯಮಂತ್ರಿಯ ಬದಲಾವಣೆಯ ಕೂಗು ಬಹಳಷ್ಟು ಜೋರಾಗಿ ನಡೆದಿರುವಂಥ ಸಂದರ್ಭದಲ್ಲಿ ಆಯಾ ಭಾಗದ ಸ್ವಾಮೀಜಿಯವರು ತಮಗೆ ಇಷ್ಟವಾದಂಥ ವ್ಯಕ್ತಿಯನ್ನು ಮುಖ್ಯಮಂತ್ರಿಗಳನ್ನಾಗಿ ಮಾಡಬೇಕು ಅಂತೇಳಿ ಅನೇಕ ಕಡೆ ಕೂಗುಗಳು ಕೇಳಿ ಬರುವಂತಹದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಒಂದು ಕಡೆ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಆ ಭಾಗದ ಸ್ವಾಮೀಜಿಯವರು ಒತ್ತಾಯವನ್ನು ಪಡಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ತುಮಕೂರು ಜಿಲ್ಲೆಯ ಎಲ್ಲ ಪೂಜ್ಯ ಮಹಾಸ್ವಾಮಿಗಳವರು ಒಬ್ಬ ಶ್ರೇಷ್ಠ ರಾಜಕಾರಣಿ, ಹಿರಿಯ ಮುತ್ಸದ್ದಿ, ಭಾಳಷ್ಟು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಗೃಹ ಮಂತ್ರಿಗಳಾಗಿ ಉತ್ತಮ ಸೇವೆಯನ್ನು ಸಲ್ಲಿಸಿರುವಂಥ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರ್ ಅವರು ಸಹ ಯಾಕೆ ಮುಖ್ಯಮಂತ್ರಿಗಳಾಗಬಾರ್ದು, ಅವ್ರಿಗೆ ಯಾಕೆ ಅವಕಾಶ ಮಾಡಿಕೊಡ್ಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಾವೆಲ್ಲ ದೆಹಲಿ ಹೈಕಮಾಂಡ್ ಅವರಿಗೆ ಮನವರಿಕೆ ಮಾಡುವಂಥ ಮತ್ತು ಸನ್ಮಾನ್ಯ ಶ್ರೀ ಪರಮೇಶ್ವರ್ ಅವರನ್ನು ಮುಖ್ಯಮಂತ್ರಿಗಳನ್ನಾಗಿ ಆಯ್ಕೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೆಲ್ಲ ಇಲ್ಲಿ ಇವತ್ತು ಸೇರಿಕೊಂಡು ಒಕ್ಕೂರಲಿನಿಂದ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಹೈಕಮಾಂಡನ್ನು ಒತ್ತಾಯಪಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಇಲ್ಲಿ ನಡೆದಿದೆ. ಒಬ್ಬ ಕೇವಲ ಸಾಮಾನ್ಯ ವ್ಯಕ್ತಿಯಾಗದೆ ಒಬ್ಬ ದಲಿತ ಸಮುದಾಯಕ್ಕೆ ಸೇರ್ತಕ್ಕಂಥ ವ್ಯಕ್ತಿಯಾಗಿರೋದ್ರಿಂದ ಇಲ್ಲಿಯವರೆಗೂ ಸಹ ನಮ್ಮ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಅವಕಾಶ ಸಿಗದೇ ಇರುವುದರಿಂದ ಅವರಿಗೆ ಆವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅಂತೇಳಿ ನಾವೆಲ್ಲರೂ ಸಹ ಹೈಕಮಾಂಡನ್ನು ಒತ್ತಾಯಪಡಿಸ್ತಾ ಇದ್ದೇವೆ. ನಮಸ್ಕಾರ.
ಮಾಡಿದ್ದಾರೆ. ಇಂದು ನಾವೆಲ್ಲ ಸೇರಿರುವ ಒಂದು ವಿಚಾರ ಎಲ್ಲವೂ ಎಲ್ಲ ಸ್ವಾಮೀಜಿಗಳು ಸಹ ಡಾಕ್ಟರ್ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತೇಳಿ ನಮ್ಮ ಜಿಲ್ಲೆಯ ಎಲ್ಲ ಸ್ವಾಮೀಜಿಗಳು ಮತ್ತು ಬೇರೆ ಬೇರೆ ತಾಲೂಕಿನ ಎಲ್ಲ ಸ್ವಾಮೀಜಿಗಳವರ ಒಂದು ಒಕ್ಕೂಟಗೊಂಡೊಂದಿಗೆ ನಾವೆಲ್ಲವೂ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲವೂ ಸಹ ಸೇರಿ ಇವತ್ತು ಬೆಂಬಲವನ್ನು ಎಲ್ಲ ಸ್ವಾಮೀಜಿಗಳು ಪ್ರಕಟಿಸುತ್ತಿದ್ದಾರೆ.
ಅವರು ಹೇಳಿದಂತೆ ಮುಖ್ಯಮಂತ್ರಿಗಳ ಬದಲಾವಣೆಯ ಕೂಗು ಎಲ್ಲ ಕಡೆ ಕೇಳಿಸ್ತಾ ಇದೆ. ಹಾಗಾಗಿ ಎಲ್ಲ ಭಾಗದವರು ಅವರವರಿಗೆ ಇಷ್ಟವಾದಂಥ ನಾಯಕರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅನ್ನೋ ಕೂಗು ಕೇಳಿಬರ್ತಿರುವಂತಹ ಇಂಥ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯ ಎಲ್ಲ ಸ್ವಾಮೀಜಿಗಳು ಜಿ ಪರಮೇಶ್ವರ್ ಅವರನ್ನು ಮುಖ್ಯಮಂತ್ರಿಗಳನ್ನಾಗಿ ಮಾಡಬೇಕು. ಇಲ್ಲಿ ತನಕ ತುಮಕೂರು ಜಿಲ್ಲೆಗೆ ಅವಕಾಶ ಸಿಕ್ಕಿಲ್ಲ, ಇನ್ನು ಮುಂದೆ ಆದರೂ ಅವಕಾಶವನ್ನು ಕಾಂಗ್ರೆಸ್ನ ಹೈಕಮಾಂಡ್ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಎಲ್ಲ ಸ್ವಾಮೀಜಿಗಳು ಇವತ್ತು ಒಟ್ಟಾಗಿ ಪರಮೇಶ್ವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಂತ ಎಲ್ಲ ಸ್ವಾಮೀಜಿಗಳು ಕೂಡ ಒತ್ತಾಯವನ್ನು ಮಾಡ್ತಾಯಿದ್ರು.
ಹರಃ ಓಂ. ಗುರುಭ್ಯೋ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಎಲ್ಲ ಪರಮಪೂಜ್ಯರ ಅಡಿದಾವರಿಗೆ ನಮಸ್ಕರಿಸಿ ತಮ್ಮ ಎಲ್ಲ ಮೀಡಿಯಾ ಮಿತ್ರರಿಗೆ ಒಳ್ಳೆಯದಾಗಲಿ ಅಂತ ನಾನು ಭಾವನೆ ಮಾಡ್ತಾ, ಏನು ಆಳ್ವಿದ ಪಕ್ಷದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆಯ ವಿಚಾರ ಬಂದಾಗ ಮುಖ್ಯಮಂತ್ರಿ ಬದಲಾವಣೆ ಆದರೆ ಒಬ್ಬ ನಿಷ್ಪಕ್ಷಪಾತ, ಅದೇ ಪಕ್ಷದ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಅವರು ಪರಿಗಣನೆ ತಗೋಬೇಕು. ಯಾವುದೇ ದುರಹಂಕಾರ ಇಲ್ಲದೆ ಪಾರದರ್ಶಕತೆಯಿಂದ ಆಡಳಿತ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ನಿಮ್ಮ ಪಕ್ಷಕ್ಕೆ ಮತ್ತು ನಿಮ್ಮ ಕಾರ್ಯಕರ್ತರನ್ನ ಒಂದು ಕಾಪಾಡ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದ್ದಾರೆ, ತುಮಕೂರು ಜಿಲ್ಲೆಯಲ್ಲಿದ್ದಾರೆ, ಅವರನ್ನು ಪರಿಗಣನೆ ಮಾಡಿ ಅಂತ ಎಲ್ಲ ಕಾಂಗ್ರೆಸ್ನ MLAಗಳಿಗೆ ಮತ್ತು ಅವರ ಹೈಕಮಾಂಡ್ಗೆ ನಾನು ನಿಮ್ಮಗಳ ಮೂಲಕ ಮನವಿ ಮಾಡ್ತೇನೆ. ಓಂ ನಮಃ ಶಿವಾಯ.
ಸರಳ ಜೀವಿಗಳು ಮತ್ತು ಸಾರ್ವಜನಿಕ ಕೆಲಸಗಳು, ಸುಮಾರು ಹತ್ತಾರು ವಿದ್ಯಾಸಂಸ್ಥೆಗಳಿವೆ. ಎಲ್ಲ ಕಡೆಯೂ ಕೂಡ ಅವರು ಭಾಳ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಸಮಾಜ ಸೇವೆಗೆ ಹೊಂದ್ಕೊಂಡಿದ್ದಾರೆ. ಅದರಿಂದ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ತಲುಪಿಸಲಿ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ತಮ್ಮೆಲ್ಲರೂ ಕೂಡ ಆ ದೇವರಲ್ಲೂ ಕೂಡ ಪ್ರಾರ್ಥನೆ ಮಾಡ್ತೀವಿ.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡೋದೇ ಆದರೆ ಸರಳರು, ಸಜ್ಜನರು ಅಷ್ಟೇ ಅಲ್ಲ, ಎಲ್ಲ ಕೋಮಿನ ಜನರನ್ನು ಪ್ರೀತಿಯಿಂದ ಕಾಣ್ತಕ್ಕಂಥ ಪರಮೇಶ್ವರ್ ಅವರನ್ನು, ಅಷ್ಟೇ ಸರಳರು, ಅಷ್ಟೇ ಅನುಭವಿಗಳು, KPCC ಅಧ್ಯಕ್ಷರಾಗಿ ಅನೇಕ ಹುದ್ದೆಗಳಲ್ಲಿ ಸೇವೆಯನ್ನು ಸಲ್ಲಿಸಿ ಅನುಭವವನ್ನು ಪಡೆದಿರ್ತಕ್ಕಂಥ ಜಿ ಪರಮೇಶ್ವರ್ ಅವರನ್ನು.
ಮಹಾದೇವ ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳ್ತಾ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಎಲ್ಲ ಮಾಧ್ಯಮ ಮಿತ್ರರಿಗೂ ಸರ್ವರಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಇವತ್ತಿನ ದಿನ ಪರಮೇಶ್ವರ್ ಅವರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿಯಾಗಿ ಮಾಡಬೇಕು ಅನ್ನುವಂತಹ ಹಕ್ಕು ಒತ್ತಾಯವನ್ನು ನಾವೆಲ್ಲ ಸ್ವಾಮೀಜಿಗಳು ಸೇರಿ ಮಾಡ್ತಾ ಇದ್ವಿ. ಉದ್ದೇಶ ಇಷ್ಟೇ, ಅವರು 50 ವರ್ಷಗಳಿಗಿಂತಲೂ ಅಧಿಕವಾಗಿ ಶಾಸಕರಾಗಿ, ಸಚಿವರಾಗಿ, ಮಂತ್ರಿಗಳಾಗಿ ಹಾಗೂ ಶಿಕ್ಷಣ ಮಂತ್ರಿಗಳಾಗಿ ಹಾಗೂ ಉಪಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಸೇವೆ ತುಂಬ ಅಪಾರವಾದಂಥದ್ದು. ಹೈಕಮಾಂಡ್ ಇದನ್ನು ಪರಿಗಣಿಸಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿಯ ಸ್ಥಾನವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ.
ಈ ಮೀಡಿಯಾ ಮಿತ್ರರಿಗೂ ಶುಭ ಆಗಲಿ ಅಂತ ಹಾರೈಸ್ತಾ, ಕಾರಣ ಇವತ್ತಿನ ಕಾರ್ಯಕ್ರಮ ನಮ್ಮಲ್ಲಿ ಅನೇಕ ಬಾರಿ karnataka ರಾಜ್ಯಕ್ಕೆ ಗೃಹ ಮಂತ್ರಿಗಳಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಸಹೃದಯಗಳಾಗಿ ಸರ್ವತೋಮುಖವಾದಂಥ ಎಲ್ಲ ಸಮುದಾಯಗಳಿಗೂ ಸಹ ಸಹಕಾರವನ್ನು ಕೊಟ್ಟಂಥ ಹಾಗೂ ರಾಜಕಾರಣದಲ್ಲಿ ವಿಶೇಷವಾಗಿ ಯಾವುದೇ ಪಕ್ಷ ಭೇದಗಳಿಲ್ಲದೆ ಭಾವೈಕ್ಯತೆಯನ್ನು ಹೊಂದಿದಂಥ ತುಂಬ ಆತ್ಮೀಯರಾಗಿರ್ತಕ್ಕಂಥ ಜನನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿಯ ಸ್ಥಾನ ಆಗಲೇಬೇಕು ಅಂತಕ್ಕಂಥ ಅಪೇಕ್ಷೆಯಿಂದ ಇವತ್ತು ತುಮಕೂರು ಜಿಲ್ಲೆ ಮತ್ತು karnataka ರಾಜ್ಯದ ಅನೇಕ ಕಡೆಗಳಿಂದ ಮಠಮಾನ್ಯಗಳ ಸ್ವಾಮೀಜಿಗಳು ಆಗಮಿಸಿ ತುಮಕೂರು ನಗರದಲ್ಲಿ ಈ ಪತ್ರಿಕಾ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಯಾಕೆ ಅಂತಂದರೆ ಅನೇಕ ಜನಗಳ ಭಾವೈಕ್ಯತೆಯನ್ನು ಅಥವಾ ಬಂಧುತ್ವವನ್ನು ಸ್ನೇಹಜೀವಿಯಾಗಿದ್ದು ಎಲ್ಲರ ಜೊತೆಗೂಡಿ ಭೇದ ಭಾವಗಳಿಲ್ಲದೆ ಎಲ್ಲ ಸ್ವಾಮೀಜಿಗಳ ಜೊತೆಯಲ್ಲಿ ವಿಶ್ವಾಸಪೂರ್ವಕವಾಗಿದ್ದಂಥ ನಾಯಕರು ನಮ್ಮ karnataka ರಾಜ್ಯಕ್ಕೆ ಮುಖ್ಯಮಂತ್ರಿಗಳಾದಾಗ karnataka ರಾಜ್ಯದ ಜನತೆಗೆ ಒಳ್ಳೆಯ ರಾಜಕಾರಣವನ್ನು ಕೊಡಬಹುದು ಅಥವಾ ರಾಜಕೀಯವನ್ನು ಕೊಟ್ಟು ಸಮಾಜಗಳಿಗೆ ಮುಂಚೂಣಿಯನ್ನು ತರುವಂಥ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡತಕ್ಕಂಥ ಒಳ್ಳೆಯ ಮನಸ್ಕರಾಗಿರೋದ್ರಿಂದ ಅವರಿಗೆ ಮುಖ್ಯಮಂತ್ರಿಯ ಸ್ಥಾನ ಕೊಡಲೇಬೇಕು. ನಾವು ತುಮಕೂರು ಜಿಲ್ಲೆಯ ಅಥವಾ karnataka ರಾಜ್ಯದ ಎಲ್ಲ ಸಮುದಾಯದ ಸ್ವಾಮೀಜಿಗಳು ಸಹ ಹೋರಾಟವನ್ನು ಮಾಡಿ ಅವರಿಗೆ ಮುಖ್ಯಮಂತ್ರಿಯ ಸ್ಥಾನವನ್ನು ಕೊಡುವವರೆಗೂ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲರಿಗೂ ಹೇಳ್ತಾ ಮಾತಿಗೆ ವಿರಾಮವನ್ನು ಕೊಡ್ತೀನಿ.
ತದನಂತರ ಅತ್ಯಂತ ಸುಂದರವಾದ ಸರ್ಕಾರವನ್ನು ನಡೆಸಿ ಜನಗಳ ಬಳಕೆಯಲ್ಲಿ ಬಂದು ಇವತ್ತಿನ ದಿನಮಾನ ನಾವು ಅಂಥ ವ್ಯಕ್ತಿಗಳಾದರೆ ಉತ್ತಮ ಅನ್ನೋ ಮನೋಭಾವನೆಯಿಂದ karnataka ರಾಜ್ಯದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿಗಳಾಗಲಿ ಅನ್ನೋ ಉದ್ದೇಶದೊಂದಿಗೆ ಹಕ್ಕು ಒತ್ತಾಯ ಮಂಡನೆಯನ್ನು ಮಾಡ್ತಿದ್ದೇವೆ. ಅದಕ್ಕೆ ಪರಮ ಪೂಜ್ಯರೆಲ್ಲರೂ ಆಗಮಿಸಿದ್ದಾರೆ. ಬಹಳ ಸಂತೋಷ ಪಡಂತ ವಿಚಾರ ಯಾಕೆ ಅಂತಂದ್ರೆ, ಹಳ್ಳಿಗಾಡಿನ ರೈತರು ಮಾತನಾಡುವ ಒಂದು ಮಾತು ನೆನಪಿಗೆ ಬರ್ತದೆ. ಒಂದು ಮನೆಗೆ ಹೆಣ್ಣು ಬಂದರೆ ಆ ಗಳಿಗೆ ತುಂಬಾ ಚೆನ್ನಾಗಿತ್ತು, ಒಂದು ರೈತನ ಮನೆಗೆ ಎತ್ತು ಬಂದ್ರೆ ಆ ಎತ್ತು ಬಂದ ಗಳಿಗೆ ಚೆನ್ನಾಗಿದೆ, ಮಳೆಗಾಲ ಬಂದಾಗ ಆ ರೈತನಿಗೆ ಮಳೆಗಾಲ ಬಂದ ಚೆನ್ನಾಗಿದೆ ಅಂತಕ್ಕಂಥ ಮಾತು. ಹಾಗೆ ನಮ್ಮ ತುಮಕೂರಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿಗಳಾದ್ರೆ ನಮಗೆ ಶುಭಕಾಲ ಬಂದಂಗೆ ಅಂತಕ್ಕಂಥ ಭಾವನೆ. ಯಾಕಂದ್ರೆ ತುಮಕೂರು ಜಿಲ್ಲೆಗೆ ಬೇಕಾಗಿದೆ ಅನ್ನೋ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಪರಮ ಪೂಜ್ಯರೆಲ್ಲರೂ ಆಶೀರ್ವಾದವನ್ನು ಮಾಡಲಿದ್ದಾರೆ. ಅವರ ಆಶೀರ್ವಾದದ ವಾಣಿಗಳನ್ನು ಕೇಳೋಣ. ಪರಮ.
ಪೂಜ್ಯ ರುದ್ರಮುನಿ ಮಹಾಸ್ವಾಮಿಗಳವರು ಷಡಕ್ಷರ ಮಠ ತಿಪ್ಟೂರು ಪರಮ ಪೂಜ್ಯರು ಆಗಮಿಸಿದ್ದಾರೆ. ತದನಂತರ ಗೋಡೆಕೆರೆ ಸಂಸ್ಥಾನ ಮಠದ ಶ್ರೀ ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮಿಗಳು ಆಗಮಿಸಿದ್ದಾರೆ. ತದನಂತರ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಸಿದ್ದರಬೆಟ್ಟ ಪರಮ ಪೂಜ್ಯರು ಆಗಮಿಸಿದ್ದಾರೆ. ತದನಂತರ ವಿಶ್ವಕರ್ಮದ ಪರಮ ಪೂಜ್ಯರಾದಂಥ ನೀಲಕಂಠಾಚಾರ್ಯ ಸ್ವಾಮಿಗಳು ಆಗಮಿಸಿದ್ದಾರೆ. ಯಲರಾಂಪುರದ ಹನುಮಂತನಾಥ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ತದನಂತರ ಗೊಲ್ಲಳ್ಳಿಯ ವಿದ್ಯಾವಿಭವ ದೇಶಿಕೇಂದ್ರ ಸ್ವಾಮಿಗಳು ಆಗಮಿಸಿದ್ದಾರೆ. ನಮ್ಮ DM ಪಾಳ್ಯದ ಬಿಂದುಶೇಖರ್ ಒಡೆಯರವರು ಆಗಮಿಸಿದ್ದಾರೆ. ತದನಂತರ ನಮ್ಮ ಚಾಮಗೊಂಡಲದ ಕಾಲ್ವೆ ಮಠದ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಗುಮ್ಸಂದ್ರದ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಆಗ ದನಗೂರಿನ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಶಕ್ತಿ ಮಠ ಚೌಡೇಶ್ವರಿ ಮಠದವರು ಆಗಮಿಸಿದ್ದಾರೆ. ಹರಳೂರಿನ ಪರಮ ಪೂಜ್ಯರು ಆಗಮಿಸಿದ್ದಾರೆ. ದೊಡ್ಡಬಳ್ಳಾಪುರದ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಕೊರಟಗೆರೆಯ ಲಕ್ಷ್ಮೀ ಪೀಠದ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಕಾನೆ ಮಠದ ಪರಮ ಪೂಜ್ಯರು ಆಗಮಿಸಿದ್ದಾರೆ. ದೊಡ್ಡಬಳ್ಳಾಪುರದ ದೊಡ್ಡ ಮಠದ ಸೋಮಪುರದ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಕನಕಪುರ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಮಳಹಳ್ಳಿ ಸ್ವಾಮಿಗಳು ಆಗಮಿಸಿದ್ದಾರೆ. ರಾಮಪುರದವರು ಆಗಮಿಸಿದ್ದಾರೆ. ಈಗೆಲ್ಲ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಇನ್ನೂ ಬರೋರಿದ್ದಾರೆ. 60-50 ಜನ ಸ್ವಾಮೀಜಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಪರಮೇಶ್ವರ ಮುಖ್ಯಮಂತ್ರಿಗಳಾಗಲಿ ಅಂತ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಅವರು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಈಗೆಲ್ಲರೂ ಪರಮ ಪೂಜ್ಯರು ಮಾತನಾಡಲಿದ್ದಾರೆ.
ಇದರಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶ ಅಂದರೆ ದಲಿತ, ಹಿಂದುಳಿದ, ಲಿಂಗಾಯತ, ಒಕ್ಕಲಿಗ ಸೇರಿದಂತೆ ಸರ್ವಧರ್ಮಕ್ಕೂ ಸೇರಿದ ಮಠಾಧೀಶರು ಭಾಗಿಯಾಗಿದ್ದರು. ಪರಮೇಶ್ವರ್ ಕೂಡ ಮುಖ್ಯಮಂತ್ರಿ ಆಗುವ ಮಹದಾಸೆ ಹೊಂದಿದ್ದು, ಪಕ್ಷದ ವರಿಷ್ಠರು ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವರೇ? ಕಲ್ಪತರು ನಾಡಿನ ಜನರ ಮಹದಾಸೆ ಈಡೇರುತ್ತಾ ಕಾದು ನೋಡಬೇಕಿದೆ. Bureau report, Belagere news.